ಎಲ್ರಿಗೂ ನಮಸ್ಕಾರಗಳು. ಇವತ್ತಿನ ಸ್ಪೆಷಲ್ ಉತ್ತರ ಕರ್ನಾಟಕದ ಬೆಳ್ಳುಳ್ಳಿ ಚಟ್ನಿಯನ್ನು ತೋರಿಸಿಕೊಡ್ತಾ ಇದ್ದೀನಿ. ಇದು ಊಟದ ಜೊತೆ ಇದ್ದರೆ ಊಟದ ರುಚಿ ಡಬ್ಬಲ್ ಆಗುತ್ತೆ. ಇದು ಒಂದು ತಿಂಗಳ ಕಾಲ ಇದ್ದರೂ ಸಹ ಹಾಳಾಗೋದಿಲ್ಲ. ಬಾಣಂತಿಯರಿಗೆ ಹೇಳಿ ಮಾಡಿಸಿದ ರೆಸಿಪಿ ಅಂತಲೇ ಹೇಳ್ಬೋದು. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ನಾನು ನೂರು ಗ್ರಾಮ್ ಒಣಮೆಣಸಿಕಾಯಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ನಾನು ಎರಡು ಗೆಡ್ಡೆಯನ್ನು ಸುಲಿದು ಇಟ್ಕೊಂಡಿದ್ದೀನಿ. ಒಂದು ಹತ್ತೆಸ್ಲು ಕರ್ಬೇವಿನ ಸೊಪ್ಪು ತೊಗೊಂಡಿನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ನಾನು ಒಂದು ಬಾಣಲಿಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಣಮೆಣ್ಸಿಕಾಯನ್ನು ಹಾಕಿ ಚೆನ್ನಾಗೇ ಹುರ್ಕೊತಾ ಇದ್ದೀನಿ. ಹುರ್ಕೊಳ್ಳೋದು ಅಂದರೆ ರುಚಿನೂ ಕೊಡುತ್ತೆ ಮತ್ತು ಕ್ರಿಸ್ಪಿ ಆಗುತ್ತಲ್ಲ, ಅದನ್ನು ಕುಟ್ಟೋದಕ್ಕೆ ಚೆನ್ನಾಗುತ್ತೆ. ಇವತ್ತಿನ ಸ್ಪೆಷಲ್ ನಾನು ಕಲ್ಲಲ್ಲಿ ಕುಟ್ಟು ತೋರಿಸೋಣ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದು ಹುರ್ಕೊಂಡಾದ್ಮೇಲೆ ಇದನ್ನು ತೆಕ್ಕೋತಾ ಇದ್ದೀನಿ. ಇದಕ್ಕೆ ನಾನು ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸಹ ಕ್ರಿಸ್ಪಿಯಾಗಿ ಹುರ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಗರಿ ಗರಿ ಆಗೋವರೆಗೂ, ಮುರಿ ಮುರಿ ಅಂತ ಸೌಂಡ್ ಬರುತ್ತಲ್ಲ, ಅಲ್ಲಿವರೆಗೂ ಹುರ್ಕೋಬೇಕಾಗುತ್ತೆ. ಇಲ್ಲಾಂದರೆ ಅದು ಚಟ್ನಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಲ್ಲ ಅಂತ. ಇದಾಗಿದೆ ನೋಡಿ. ಈಗ ಇದನ್ನು ಸಹ ತೆಕ್ಕೋತೀನಿ ನಾನು. ನಾನು ಇದರ ಸ್ಪೆಷಲ್ಲು ಕಲ್ಲಲ್ಲಿ ಕುಟ್ಟು ತೋರಿಸೋಣ ಅಂದ್ಕೊಂಡಿದ್ದೀನಿ ಇವತ್ತು. ಬನ್ನಿ ಯಾವ ರೀತಿ ಕುಟ್ಟೋದು ಅಂತ ತೋರಿಸ್ತೀನಿ ನೋಡಿ. ಚೆನ್ನಾಗಿ ಕುಟ್ಕೋಬೇಕು. ಕುಟ್ಕೊಳ್ಳೋದು ಒಂದು ಅರ್ಧ ಒಂದು ಐದು ನಿಮಿಷನಾದರೂ ಬೇಕಾಗುತ್ತೆ. ಅದನ್ನೆಲ್ಲ ನಾನು ತೋರಿಸಿಲ್ಲ. ಚೆನ್ನಾಗಿ ಕುಟ್ಕೊಂಡು ಹೀಗೆ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಪುಡಿ ಮಾಡ್ಕೊಂಡಿದ್ದಕ್ಕೆ ಅದೇ ಎರಡು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಹಾಕ್ಕೊತಾ ಇದ್ದೀನಿ. ಅದನ್ನು ಸಹ ಚೆಚ್ಕೋಬೇಕು ಚೆನ್ನಾಗೆ. ನೋಡಿ, ಒಂದೊಂದಾಗಿ ಹಿಂಗೆ ಚೆಚ್ಕೊಳ್ಳಿ. ಹೀಗೆ ಚೆಚ್ಕೊಂಡಾದಮೇಲೆ ಅದು ಎಲ್ಲ ಹೀಗೆ ಮಿಶ್ರಣ ಆಗುತ್ತೆ. ಅದನ್ನು ಸಹ ಸೇರಿಸಿ ಚೆನ್ನಾಗಿ ಕುಟ್ಟಬೇಕಾಗುತ್ತೆ. ಈ ಮಿಶ್ರಣಕ್ಕೆ ನಾನು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಅದನ್ನು ಸಹ ಚೆನ್ನಾಗಿ ಕುಟ್ಕೋಬೇಕಾಗುತ್ತೆ. ನೋಡಿ, ಎಲ್ಲ ಮಿಕ್ಸ್ ಆಯಿತು ಈಗ ಅದಕ್ಕೆ. ನೋಡಿ, ಈಗಾಗಿದೆ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ನಾನು ಚೆನ್ನಾಗಿ ಕುಟ್ಕೊತೀನಿ. ಚೆನ್ನಾಗಿ ಕುಟ್ಕೊಂಡು ನೋಡಿ ಈ ಥರ ನಾನು ರುಬ್ಕೊತಾ ಇದ್ದೀನಿ. ಚೆನ್ನಾಗಿ ರುಬ್ಕೊಬೇಕಾಗುತ್ತೆ, ಇಲ್ಲಾಂದರೆ ಸೊಪ್ಪು ಹಾಗೇ ಇದ್ದರೆ ತಿನ್ನೋಕ್ಕೆ ಸರಿಯಾಗಲ್ಲ. ನೋಡಿ, ಕಲ್ಲಲ್ಲಿ ಹಾಕಿ ಚೆನ್ನಾಗಿ ಉಜ್ಕೋಬೇಕೀಗೆ. ನೋಡಿ, ಈ ಥರ ಪೇಸ್ಟ್ ಆಯಿತು. ನೋಡಿ, ಚೆನ್ನಾಗಿ ಉಜ್ಕೊಂಡಾದ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈ ಸಂದರ್ಭದಲ್ಲಿ ಅಚ್ಕಾರದ ಪುಡಿ ಹಾಕ್ಕೊಳ್ಳೋರು ಹಾಕ್ಕೋತಾರೆ. ಅಚ್ಕಾರದ ಪುಡಿ ಹಾಕ್ಕೊಳ್ಳೋದ್ರಿಂದ ಕೆಂಪು ಕಲರ್ ಬರುತ್ತೆ. ಬೇಕಾದರೆ ನೀವು ಸೇರಿಸ್ಕೊಳ್ಳಿ. ನೋಡಿ, ಈಗ ಆಗಿದೆ ಇದು. ಇದನ್ನೆಲ್ಲ ತೆಕ್ಕೊತಾ ಇದ್ದೀನಿ ಖಾರನ. ನೋಡಿ, ನೂರು ಗ್ರಾಮಿಗೆ ಇಷ್ಟ ಆಗಿದೆ. ಬಾಣಂತಿಯರಿಗಂತೂ ಹೇಳಿ ಮಾಡಿಸಿದ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟ ಆಗಿದೆ ನೋಡಿ.
ನೋಡಿ, ಬಿಸಿ ಅನ್ನದ ಜೊತೆ ತುಪ್ಪ ಹಾಕಿ ತಿಂತಾಯಿದ್ರೆ ಒಂದು ಮಜನೇ ಮಜಾ. ಬಾಣಂತಿಯರಿಗೆ ವಾರಕ್ಕೊಂದು ಮೂರು ದಿವಸ ಹಿಂಗೆ ಬಿಸಿ ಅನ್ನದ ಜೊತೆ ತುಪ್ಪ ಹಾಕಿ ಸರ್ವ್ ಮಾಡಿ ಅಂತ ಮಾಡಿದ್ರಂತೂ ಕಿವಿ ತಿಂತಾಯಿದ್ರೆ ಕಿವಿಯೆಲ್ಲ ಬಿಸಿ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೀವು ಸಹ ಕಾಮೆಂಟಲ್ಲಿ ತಿಳಿಸಿ ಹೇಗೆ ಬಂದಿದೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಪ್ಲೇಟನ್ನು ತಿಂದರೆ ಸಾಕು, ಅಷ್ಟು ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಎಣ್ಣೆ ಇಲ್ಲ, ಏನಿಲ್ಲ. ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.